ನನ್ನ ಸ್ನೇಹ ಬಳಗಕ್ಕೆಲ್ಲ ಈ ದಿನದ ವಿಶೇಷವಾದ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಮೊದಲನೆಯದಾಗಿ ತಮಗೆಲ್ಲರಿಗೂ ಮುಂಗಡವಾಗಿ ಗುರುಪೌರ್ಣಿಮೆಯ ಶುಭಾಶಯಗಳು. ಪೌರ್ಣಿಮೆ ಅಂದ್ರೇ ವಿಶೇಷ, ಅದರಲ್ಲೂ ಗುರುಪೌರ್ಣಿಮೆ ಅತ್ಯಂತ ವಿಶೇಷವಾದಂತಹ ದಿನ. ಹರಕೊಲ್ಲಲ್ ಗುರು ಕಾಯ್ವನ್ ಅನ್ನುವಂತಹ ನುಡಿಯಂತೆ ಭಗವಂತನೇ ನಮ್ಮ ಕೈ ಬಿಟ್ಟರೂ ಕೂಡ ಗುರು ಕಾರುಣ್ಯ ನಮ್ಮೊಂದಿಗಿದ್ದಾಗ ಎಲ್ಲ ಸಂಕಷ್ಟಗಳಿಂದಲೂ ಗೆದ್ದು ಬರೋದಕ್ಕೆ ಗುರು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ, ಶಕ್ತಿಯನ್ನು ತುಂಬ್ತಾರೆ, ಗುರಿಯನ್ನು ತಲುಪಿಸ್ತಾರೆ. ಅಂತಹ ಕರುಣಾಳುಗಳು ಗುರುಗಳು. ಅವರು ಒಮ್ಮೆ ನಮ್ಮತ್ತ ತಮ್ಮ ಕೃಪಾದೃಷ್ಟಿ ಬೀರಿದ್ರೂ ಸಾಕು, ನಮ್ಮ ಜನ್ಮ ಪಾವನವಾಗತ್ತೆ, ನಮ್ಮ ಅಷ್ಟ ಕಷ್ಟಗಳು ತೊಲಗಿ ಹೋಗುತ್ತವೆ. ಜ್ಞಾನ ಜ್ಯೋತಿ ನಮ್ಮ ಜೀವನದ ಎಲ್ಲ ಅಂಧಕಾರವನ್ನು ತೊಡೆದು ನಮ್ಮ ಜೀವನವನ್ನು ದೇದೀಪ್ಯಮಾನವಾಗಿ ಬೆಳಗಿಸುತ್ತೆ. ಅಂತಹ ಗುರುಗಳಿಗೆ ವಂದನೆ ಸಲ್ಲಿಸಲು ಒದಗಿ ಬಂದಿರುವಂತಹ ಪರ್ವದಿನ ನಾಳೆನೇ ಇದೆ. ಈ ದಿನ ನೀವು ಒಂದು ಸರಳವಾದ ಕಾರ್ಯವನ್ನು ಮಾಡೋದ್ರಿಂದ ಅಖಂಡ ಗುರುಕಾರುಣ್ಯವು ನಿಮ್ಮದಾಗತ್ತೆ. ನೀವು ನಂಬಿರುವ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಗಳಾಗಿರಬಹುದು, ದತ್ತಾತ್ರೇಯ ಮಹಾಗುರುಗಳಾಗಿರಬಹುದು, ಸಾಯಿಬಾಬಾ ಅವರಾಗಿರಬಹುದು, ಅಥವಾ ದಕ್ಷಿಣಾಮೂರ್ತಿಗಳೇ ಆಗಿರಬಹುದು. ಈ ದಿನ ಅಂದರೆ ನಾಳೆ ಗುರುಪೌರ್ಣಿಮೆಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿ ನಿತ್ಯಕರ್ಮಗಳನ್ನು ಮುಗಿಸಿ ಮನೆಯನ್ನು, ದೇವರ ಮನೆಯನ್ನು ಶುಚಿಗೊಳಿಸಿ ನಿಮ್ಮ ಇಷ್ಟ ಗುರುಗಳ ಫೋಟೋವನ್ನು ಧೂಪ ದೀಪಗಳಿಂದ ಪುಷ್ಪಗಳಿಂದ ಪೂಜಿಸಿ ಅವರ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳ್ಕೊಳ್ಳಿ. ಗುರು ಗಾಯತ್ರಿ ಮಂತ್ರವನ್ನು ಪಠಿಸಬೇಕಾಗುತ್ತೆ. ನಿಮ್ಮ ಇಷ್ಟ ಗುರುಗಳ ಗಾಯತ್ರಿ ಮಂತ್ರವನ್ನು ಪಠಿಸಿ. ಕನಿಷ್ಠ 11 ಬಾರಿ ಆದರೂ ಪಠಿಸಬೇಕು, ಅಥವಾ 21 ಬಾರಿ, 108 ಬಾರಿ, ನಿಮಗೆ ಸಮಯಾವಕಾಶ ಎಷ್ಟು ಲಭ್ಯವಾಗುತ್ತೋ ಅಷ್ಟು ಬಾರಿ ಗುರು ಗಾಯತ್ರಿ ಮಂತ್ರವನ್ನು ಪಠಿಸಿ. ಆ ಗುರು ಗಾಯತ್ರಿ ಮಂತ್ರಗಳನ್ನು ನಾನಿಲ್ಲಿ ಕೊಟ್ಟಿರ್ತೀನಿ. ನಿಮ್ಮ ಗುರುಗಳ ಗಾಯತ್ರಿ ಮಂತ್ರವನ್ನು ನೀವು ಆಯ್ಕೆ ಮಾಡಿಕೊಂಡು ಪಠಿಸಬಹುದು. ದತ್ತಾತ್ರೇಯ ಗಾಯತ್ರಿ. ಓಂ ದಿಗಂಬರಾಯ ವಿದ್ಮಹೆ ಯೋಗಾರೂಢಾಯ ಧೀಮಹಿ ತನ್ನೋ ದತ್ತಃ ಪ್ರಚೋದಯಾತ್. ಸಾಯಿಬಾಬಾ ಗಾಯತ್ರಿ. ಓಂ ಜ್ಞಾನರೂಪಾಯ ವಿದ್ಮಹೆ ಧ್ಯೇಯರೂಪಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ದಕ್ಷಿಣಾಮೂರ್ತಿ ಗಾಯತ್ರಿ. ಓಂ ದಕ್ಷಿಣಾಮೂರ್ತಯೇ ವಿದ್ಮಹೆ ಧ್ಯಾನಸ್ಥಾಯ ಧೀಮಹಿ ತನ್ನೋ ದೀಶಃ ಪ್ರಚೋದಯಾತ್. ಶ್ರೀ ರಾಘವೇಂದ್ರ ಗಾಯತ್ರಿ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ನಿಮ್ಮ ಇಷ್ಟ ಗುರುಗಳ ಗಾಯತ್ರಿ ಮಂತ್ರದೊಂದಿಗೆ ಈ ಮೂಲ ಗುರು ಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ವಾಚಸ್ಪತಾಯ ವಿದ್ಮಹೆ ಬುದ್ಧಿಮೂಲಾಯ ಧೀಮಹಿ ತನ್ನೋ ಗುರುಃ ಪ್ರಚೋದಯಾತ್. ನೀವು ಯಾರನ್ನ ನಿಮ್ಮ ಗುರುಗಳು ಅಂತ ಹೇಳಿ ಮನಸಾರೆ ನಂಬಿದ್ದೀರೋ ಆ ಗುರುಗಳ ಗಾಯತ್ರಿ ಮಂತ್ರವನ್ನು 11 ಬಾರಿ, ಸಾಧ್ಯವಾದರೆ 21 ಬಾರಿ, ನಿಮಗೆ ಸಾಧ್ಯವಾಯಿತು ಅಂತ ಹೇಳಿದ್ರೆ 108 ಬಾರಿ ಪಠಿಸಿ ಗುರುಗಳನ್ನು ಸಂತೋಷಪಡಿಸಿ. ಆ ದಿನ ತಪ್ಪದೆ ಗುರುಗಳ ಆಲಯಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ. ಪ್ರದಕ್ಷಿಣೆಯ ಸೇವೆ ಆಗಿರಬಹುದು, ಗುರು ರಾಘವೇಂದ್ರರ ಮಠಕ್ಕೆ ನೀವು ಕಲ್ಸಕ್ಕರೆಯನ್ನು ತಗೊಂಡು ಹೋಗ್ಬೋದು, ದತ್ತಾತ್ರೇಯರ ಭಕ್ತರಾದರೆ ನಾಯಿಗಳಿಗೆ ಆಹಾರವನ್ನು ನೀಡಬಹುದು ಈ ದಿನ ವಿಶೇಷವಾಗಿ. ಸಾಯಿಬಾಬಾರ ಭಕ್ತರಾದರೆ ಸಾಯಿಬಾಬಾರವರಿಗೆ ಪ್ರಿಯವಾದಂತಹ ಗುಲಾಬಿ, ಬಿಸ್ಕೆಟ್ ಅಥವಾ ಯಾವುದೇ ತಿಂಡಿ ತಿನಿಸುಗಳನ್ನು ತಗೊಂಡು ಹೋಗಿ ಅವರ ಪಾದಗಳಿಗೆ ಅರ್ಪಿಸಬಹುದು. ನೀವು ನಿಮಗೆ ಇಷ್ಟವಾದಂತಹ, ನಿಮ್ಮ ಕೈಲಿಂದ ಸಾಧ್ಯವಾಗುವಂತಹ ಸೇವೆಯನ್ನು ಸಲ್ಲಿಸಿ. ಗುರುಚರಿತ್ರೆ ಪಾರಾಯಣ ಮಾಡೋದಕ್ಕೆ ಇದು ತುಂಬ ಯೋಗ್ಯವಾದ ಪ್ರಶಸ್ತವಾದ ದಿನ. ಈ ದಿನದಿಂದ ನೀವು ಗುರುಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ಬೋದು. ಗುರು ರಾಘವೇಂದ್ರರ ಚರಿತ್ರೆಯ ಪಾರಾಯಣ ಅಥವಾ ದತ್ತಾತ್ರೇಯ ಗುರುಗಳ ಚರಿತ್ರೆಯ ಪಾರಾಯಣವನ್ನು ಮಾಡಬಹುದು, ಅಥವಾ ಸಾಯಿಬಾಬಾ ಅವರ ಆರತಿಯ ಒಂದು ಸಂಕಲ್ಪವನ್ನು ನೀವು ಮಾಡಬಹುದು. ಇದೆಲ್ಲವನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಇದು ತುಂಬ ಸೂಕ್ತವಾದಂತಹ ದಿನ. ಈ ದಿನ ಪ್ರಾರಂಭ ಮಾಡಿ 3 ದಿನ, 5 ದಿನ, 9 ದಿನದ ಗಡುವಿನಲ್ಲಿ ಅದನ್ನು ಸಂಪನ್ನಗೊಳಿಸಿ. ನಿಮ್ಮ ಕೃಪೆ ನನ್ನ ಮೇಲಿದೆ, ನೀವೇ ನನ್ನನ್ನು ಕೈ ಹಿಡಿದು ನಡೆಸ್ತಾ ಇದ್ದೀರಿ ಅಂತ ಹೇಳಿ ಗುರುಗಳ ಮುಂದೆ ಭಕ್ತಿಯಿಂದ ಹೇಳಿ. ಕಾರುಣ್ಯ ನಿಧಿಗಳಾದ ಗುರುಗಳು ಆ ಕ್ಷಣದಿಂದಲೇ ನಿಮ್ಮ ಜವಾಬ್ದಾರಿಯನ್ನ ತಮ್ಮದಾಗಿಸಿಕೊಳ್ತಾರೆ. ಈ ದಿನ ತಪ್ಪದೆ ಓದುವಂತಹ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ಕೊಡಿ. ಅದು ಒಂದು ಪೆನ್ ಆಗಿರಬಹುದು, ನೋಟ್ಬುಕ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಏನಾಗುತ್ತೋ ಅದು ನಿಮ್ಮ ಕೈಯಿಂದ ಆದಂತಹ ಮಗುವಿಗೆ ಓದಕ್ಕೆ ಏನು ಅವಶ್ಯಕತೆ ಇದೆ ಅಂತಹ ಸಾಮಗ್ರಿಗಳನ್ನು ತಪ್ಪದೆ ಕೊಡಿ. ನೀವು ಒಬ್ಬರ ವಿದ್ಯಾಭ್ಯಾಸಕ್ಕೆ ನೆರವಾದರೆ ಅದರ 100 ಪಟ್ಟು, 1000 ಪಟ್ಟು ನಿಮಗೆ, ನಿಮ್ಮ ಮಕ್ಕಳಿಗೆ ಅದರ ಫಲ ಪ್ರಾಪ್ತವಾಗುತ್ತೆ. ತಪ್ಪದೇ ತಾವೆಲ್ಲರೂ ಕೂಡ ಗುರುಪೌರ್ಣಿಮೆಯ ದಿನ ಅಂದರೆ ನಾಳಿನ ದಿನ ನಾನು ಹೇಳಿರುವಂತೆ ಗುರುಗಳನ್ನು ಪೂಜಿಸಿ, ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ, ದೇವಾಲಯಕ್ಕೆ ತೆರಳಿ ನಿಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿ. ಗುರುಗಳು ಸದಾಕಾಲ ನಿಮ್ಮೊಂದಿಗಿದ್ದು ನಿಮ್ಮನ್ನು ಸಲಹುತ್ತಾರೆ. ಈ ಪರಿಹಾರವನ್ನು ನೀವು ಈ ದಿನ ಮಾಡೋದಕ್ಕೆ ಸಾಧ್ಯವಾದರೆ ಖಂಡಿತ ಮಾಡಿ. ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ ಯಾವುದೇ ಗುರುವಾರವೂ ಕೂಡ ನೀವು ಈ ಒಂದು ಕೈಂಕರ್ಯವನ್ನು, ಈ ಕಾರ್ಯವನ್ನು ನೀವು ಮಾಡಬಹುದು. ಪ್ರತಿ ಗುರುವಾರವೂ ಸಹ ಮಾಡಬಹುದು. ನಿಮಗೆ ಇಷ್ಟು ವಿಚಾರಗಳನ್ನು ತಿಳಿಸೋದಕ್ಕೆ ನನಗೆ ಜ್ಞಾನವನ್ನು ಕೊಟ್ಟಿರುವಂತಹ ಗುರುವರ್ಯರಿಗೆ ನನ್ನ ಅನಂತ ಅನಂತ ನಮನಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಗುರುಪೌರ್ಣಿಮೆಯ ಹೃತ್ಪೂರ್ವಕವಾದಂತಹ ಶುಭಾಶಯಗಳು. ತಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೀನಿ ಮತ್ತು ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ.